Hi, hello friends, good evening, welcome back to my YouTube channel. ಇವತ್ತು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ನಾದಿನಿ ಮನೆಗೆ ಬಂದಿದ್ದೀವಿ. ಸೊ ಅತ್ತೆ ಮಾವ ಎಲ್ಲ ಬಂದರು, ನಾವು ಬಂದ್ವಿ, ಅತ್ತೆ ಮಾವನು ಬಂದರು. ಆಮೇಲೆ ಸೊ ಮಕ್ಕಳು ನಾವು ಎಲ್ಲನೂ ನಾದಿನಿ ಶಾವಿಗೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ರು. ಸೊ ಹಾಗಾಗಿ ಎಲ್ಲರೂ ಮಾಡೋಣ ಅಂತ ಹೇಳಿ ಮಕ್ಕಳು ನಾವು ಎಲ್ಲ ಕೂತ್ಕೊಂಡಿದ್ದೀವಿ. ಅತ್ತೆ ಎಲ್ಲ ಮುದ್ದೆ ಕಟ್ಕೊಡ್ತಾ ಇದ್ದಾರೆ. ಇದು ಹಳೆಯ ಅಡುಗೆ, ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು, ಈಗ ಸ್ವಲ್ಪ ಕಮ್ಮಿನೇ ಮಾಡೋ ಅಂಥದ್ದು. ಹಾಗಾಗಿ ಚೆನ್ನಾಗಿರುತ್ತೆ ಸ್ವೀಟು ಮಾಡಿದ್ರೆ ಅಂತ ಹೇಳಿಬಿಟ್ಟು ತುಂಬ ದಿನ ಆಗಿತ್ತು ನಾವು ಮಾಡಿ, ಹಾಗಾಗಿ ಮಾಡೋಣ ಅಂತ ಹೇಳಿಬಿಟ್ಟು ನಾದಿನಿ ಎಲ್ಲ ಮಾಡ್ತಾ ಇದ್ದಾರೆ. ಮೋನನೇ ಮಾಡೋದು.
ಅದ್ರ ಮೇಲೆ ಹಾಕ್ತಾ ಇರ್ಬೇಕಾ?
ಇಲ್ಲ, ಪಕ್ಕದಲ್ಲ ಹಾಕೋಬೋದು.
ಹಾಂ, ಟೈಟಾಗಿ ಗೊತ್ತು.
ಅದು ಇಲ್ಲ, ಸರಿಯಾಗಿ ಕೂರ್ಸಿಲ್ಲ, ಅದು ಸರಿಯಾಗಿ ಕೂರ್ಸಿಲ್ಲ, ಅದು ಸರಿಯಾಗಿ ಕೂರ್ಸಿಲ್ಲ ಅಂದ್ರೆ ಎದ್ದು
ಅದೊಂದು ಲೈನ್ ಹಂಗ ಹಾಕಿ.
ಮುದ್ದೆ ಖಾಲಿನಾ?
1 ಅವರ್ ಮಾಡ್ಬೇಕು.
ವಿಡಿಯೋ ಟಕ ಟಕ.
ಫಾಸ್ಟಾಗಿ ಆಡ್ತೈತಿ. ಆ ಕಡೆ ಹಿಡಿಯೋ ಸೈಡ್ಗೆ, ಬರೀ ಒಂದೇ ಕಡೆ ಆಗ್ತಾ ಇದೆಯಾ?
ಎಲ್ಲ ಕಡೆ ಹಿಡಿತೀನಿ.
ರಾಗಿ ಶಾವಿಗೆನೂ ಮಾಡ್ತಾರೆ, ಅದು ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ನಾವೇ ಮಾಡ್ತೀವಿ ಅಂತ ಅವ್ರಿಗೆ ಹೊಸ ಥರ ಅನುಭವ ಅಲ್ವಾ, ಹಾಗಾಗಿ ನಾವೇ ಮಾಡ್ತೀವಿ ಅಂತ ಇಬ್ಬರು ಸೇರ್ಕೊಂಡು ಮಾಡ್ತಿದ್ದಾರೆ. ನಮ್ಗೆ ಯಾರಿಗೂ ಕೊಡ್ತಾನೇ ಇಲ್ಲ.
ಹುಲ್ ತಿನ್ನೋದು ಗೊತ್ತೇ
ಬೆಳಗ್ಗೆನೆ ಹಸುಗಳು ನೋಡಿ ಎಷ್ಟೊಂದಿದ್ದಾವೆ.
ಹುಲ್ ತಿನ್ನೋದು ಗೊತ್ತೇ ಆಗಲ್ಲ.
ಏನು ಮಕ್ಕಳೆಲ್ಲ ಆಟ ಆಡ್ತಿದ್ದಾರೆ ಗ್ರೌಂಡು ಮುಂದೆ. ನೋಡು, ಬಾ ಅಂತ ಕರೆದೆ, ಇವಾಗೆಲ್ಲ ಬಂದೈತೆ. ಈಗ ಏನು ಕೊಡ್ತೀಯ ಕೊಡು ತಿನ್ನೋಕ್ಕೆ. ಕರೆದುಬಿಟ್ಟೆ ತಾನೇ ಸುಮ್ಮನೆ. ನೋಡು ಪಾಪ ಅವೆಲ್ಲ ಓಡ್ ಬಂದವು. ಖಾಲಿ ಬಯಲಿರೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರೀನರಿ. ಹಸುಗಳು ತುಂಬ ಇದೆ ಈ ಏರಿಯಾದಲ್ಲಿ. ಅಂದರೆ ಪಕ್ಕದಲ್ಲಿ ಯಾರು ಸಾಕೊಂಡಿದ್ದಾರೆ ಪಕ್ಕದ ಮನೆಯವರು ಹಸು. ಇದು ಗೂಳಿ ಕಣಮ್ಮನ.
ಗುಳಿ.
ರೆಡ್ ಡ್ರೆಸ್ ಹಾಕೊಂಡು ಹೋದ್ರೆ ಗುಂಬಿಡ್ತೈತೆ.
ನಾನು ರೆಡ್ ಇಲ್ಲಪ್ಪ.
ನೀನು ರೆಡ್ ಇಲ್ಲ, ರೆಡ್ ಡ್ರೆಸ್ ಹಾಕೊಂಡು ಹೋದ್ರೆ ಗುಮ್ತೈತೆ.
ಅಲ್ಲಿ ರೆಡ್ ಕಾರು.
ಕಾರ್ಗೆ ಏನು ಗುಮ್ಮಲ್ಲ ಬಿಡು.
ಗುಳಿ ಬರ ಇಲ್ಲಿ ಗುಳಿ.
ಎರಡು ಥರ ತುಳಸಿ ಇದೆ. ಇದೊಂದು ಕೃಷ್ಣ ತುಳಸಿ, ಶ್ರೀ ತುಳಸಿ. ಇದು ಗ್ರೀನ್ ಕಲರ್ ಇದೆ, ಇದೊಂಥರ ಕಲರ್ ಇದೆ.
ಚೆನ್ನಾಗದೆ ತುಳಸಿ. ಮತ್ತೆ ಯಾಕೆ ಹಿಂಗಾಗತ್ತೆ?
ಅದು ಅದೇ ಕಲರ್ ಇರೋದು ಕೃಷ್ಣ ತುಳಸಿ. ಕೃಷ್ಣ ತುಳಸಿ, ಶ್ರೀ ತುಳಸಿ ಅಂತ ಅದು ಅದೇ ಕಲರ್ ಇರೋದು.
ತುಳಸಿ.
ನಾರ್ಮಲ್ ತುಳಸಿನೇ ಅದು.
ಕೃಷ್ಣ.
ನಾವು ತುಳಸಿ ಹಬ್ಬದಲ್ಲಿ ಪೂಜೆ ಮಾಡ್ತೀವಲ್ಲ.
ತುಳಸಿ.
ನೆಕ್ಸ್ಟ್ ಡೇ ಇದು ಮಧ್ಯಾಹ್ನ. ಮಕ್ಕಳೆಲ್ಲ ಟಿವಿ ನೋಡ್ತಿದ್ದಾರೆ, ಆಂಟಿ ಎಲ್ಲ ಬಂದಿದ್ದಾರೆ, ಎಲ್ಲ ಊಟ ಮಾಡ್ತಿದ್ದಾರೆ. ಇವತ್ತು ನಾನ್ ವೆಜ್ ಬಿರಿಯಾನಿ ಮಾಡಿದ್ವಿ, ಸಾಂಬಾರು, ಮಟನ್, ಚಿಕನ್ ಎಲ್ಲ ಮಾಡಿದ್ವಿ.
ಮಕ್ಕಳಿಗೆ ಇವ್ರು 5 ಜನನೇ ಫಿಲಮ್ಗೆ ಹೋಗ್ತೀವಿ ಅಂತ ಹೇಳಿಬಿಟ್ಟು ಕಾಂತಾರ ಬುಕ್ ಮಾಡಿದ್ದೆ. ಸೊ ಈಗೆಲ್ಲ ಊಟ ಮಾಡಿ ರೆಡಿ ಆಗಿದ್ದಾರೆ, ಈಗ ಹೋಗಬೇಕು. ಇದು ನೆಕ್ಸ್ಟ್ ಡೇ ನಾವೆಲ್ಲರೂ ಒಂದು ಗ್ರೂಪಾಗಿ ಒಂದು 13 ಮೆಂಬರ್ಸ್ ಬಂದಿದ್ದೀವಿ ಫಿಲಮ್ಗೆ. ಮಕ್ಕಳೆಲ್ಲ ನಿನ್ನೆನೇ ನೋಡ್ಕೊಂಡು ಬಂದರು, ಸಂಡೇ ಇತ್ತಲ್ವ, ಹಾಗಾಗಿ ಮಂಡೇಯಿಂದ ಸ್ಕೂಲ್ ಸ್ಟಾರ್ಟ್ ಅಂತ ಹೇಳಿ. ಸೊ ಇವತ್ತು ನಾವು ಎಲ್ಲರೂ ಗ್ರೂಪಾಗಿ ಫಿಲಮಿಗೆ ಬಂದಿದ್ದೀವಿ. ನಾದ್ನೀರಿಬ್ಬರು, ಅತ್ತೆ ಮಾವ ಮತ್ತು ಮಾವನ ತಮ್ಮನ ಹೆಂಡತಿ ಅವರು, ಮತ್ತು ನಮ್ಮ ಹಸ್ಬೆಂಡ್ ಅವರ ಅತ್ತೆ ಎಲ್ಲರೂ, ಅವ್ರ ಮಕ್ಕಳು ಎಲ್ಲರೂ ಬಂದಿದ್ವಿ. ಸೊ ಈಗ ಇಂಟರ್ವೆಲ್ಲು, ಎಲ್ಲರೂ ಸ್ನ್ಯಾಕ್ಸ್ ತಿಂತಾ ಇದ್ದೀವಿ. ಸೊ ಫಿಲಮ್ ಚೆನ್ನಾಗಿದೆ.
ಇವತ್ತು ಫಿಲಮ್ಗೆ ಹೋಗಿ ಬಂದ್ವಿ, ಕಾಂತಾರ 1 ಫಿಲಮ್ಗೆ. ತುಂಬ ಚೆನ್ನಾಗಿತ್ತು, ತುಂಬ ಸೌಂಡು, ಫೈಟಿಂಗ್ಸು. ಸೊ ಒಟ್ನಲ್ಲಿ ನೋಡ್ಬೋದು ಒಂದ್ಸಲಿ, ಚೆನ್ನಾಗಿದೆ. ಸೊ ಹೋಗಿ ಬಂದು ಈಗ ಆಂಟಿ ಮನೆಗೆ ಬಂದು ಎಲ್ಲ ಟೀ ಕುಡಿತಾ ಇದ್ವಿ. ಇವತ್ತು ಎಲ್ಲರೂ ಹೋಗಿದ್ವಿ, ಒಂದು 10 ಜನ ಹೋಗಿದ್ವಿ, ಎಲ್ಲ ಲೇಡೀಸು. ತುಂಬ ಚೆನ್ನಾಗಿತ್ತು. ಮಕ್ಕಳೆಲ್ಲ ನೆನ್ನೆ ಹೋಗಿದ್ರು, ನಾವು ಇವತ್ತು ಹೋಗಿದ್ವಿ. ಫಿಲಮ್ ಚೆನ್ನಾಗಿತ್ತೇನೋ? ಸಖತ್ತಾಗಿತ್ತಾ? ಹೌದಾ? ಇನ್ನೊಂದ್ಸಲಿ ಹೋಗ್ತೀಯಾ? ನಿನ್ನೆ ಎಲ್ಲ ಹೋಗಿದ್ರು ಒಂದ್ಸಲಿ, ಇವತ್ತು ಮಕ್ಕಳು ತಿರ್ಗಾ ನಾವು ಬರ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲ ಬಂದು. ಇವತ್ತೊಂದು ಸಿಕ್ಕಾಪಟ್ಟೆ ಮಳೆ, ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ ಅಂತೂ ಫುಲ್ ನೆನ್ಕೊಂಡೇ ಬಂದಿದ್ದಾಯಿತು. ಸೊ ಮಳೆ ಬೆಳಗ್ಗೆಯಿಂದ ಮೋಡ ಮುಚ್ಕೊಂಡೇ ಇತ್ತು, ಮಳೆ ಅಂತೂ ಸಿಕ್ಕಾಪಟ್ಟೆ ಬರ್ತಾ ಇತ್ತು. ಸೊ ಫಿಲಮ್ ತುಂಬ ಚೆನ್ನಾಗಿತ್ತು, ನೋಡ್ಕೊಂಡು ಬಂದ್ವಿ. ಇನ್ನೂ ಯಾರೆಲ್ಲ ಹೋಗಿಲ್ಲ ಹೋಗಿ ಎಲ್ಲರೂ ನೋಡಿ. ಚೆನ್ನಾಗಿದೆ ಒಂಥರ, ತುಂಬ ಫೈಟಿಂಗ್ಸ್ ಇದೆ, ಸೌಂಡು ತುಂಬ, ಥಿಯೇಟ್ರಲ್ಲಂತೂ ಫುಲ್ ಸೌಂಡು ಕಿವಿನೇ ಗುಯ್ ಅಂತ ಅನಿಸ್ತಾ ಇರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫಿಲಮು, ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಫೈಟಿಂಗ್ಸ್ ಆಗಿರ್ಬೋದು, ಮೇಲಿಂದ ಜಂಪ್ ಮಾಡೋದು, ಅದು ಇದು ಎಲ್ಲ ತುಂಬ ಚೆನ್ನಾಗಿದೆ. ಸೊ ಮಕ್ಳಿಗೂ ಅಷ್ಟೇ ಚೆನ್ನಾಗಿತ್ತೇನ್ರೋ ಫಿಲಮ್ಮು? ಇಷ್ಟ ಆಯಿತಾ? ಹಾಂ, ಅವ್ರಿಗೂ ಇಷ್ಟ ಆಗಿದೆ. ನಿನ್ನೆ ಹೋಗಿ ನೋಡ್ಕೊಬಂದರು. ನಾವು ಮಕ್ಕಳನ್ನೇ ಸಪ್ರೇಟ್ ಕಳಿಸ್ಬಿಟ್ಟಿದ್ವಿ, ಎಷ್ಟು ಭಯ ಪಟ್ಕೊಂಡ್ರು ಅಂತ. ಇವಾಗ ಫಿಲಮ್ ನೋಡಿದಾಗ ಅವ್ರ ಅತ್ತೆ ಅದೇ ಹೇಳ್ತಿದ್ರು, ಮಕ್ಕಳೆಲ್ಲ ಎಷ್ಟು ಭಯ ಪಟ್ಕೊಂಡ್ರು, ಅವ್ರನ್ನೇ ಕಳಿಸ್ಬಿಟ್ಟಿದ್ದೀವಿ ನಾವು ಮಕ್ಕಳನ್ನೇ ನೆನ್ನೆ ಅಂತ. ನಾವ್ಯಾರೂ ಹೋಗಿರಲಿಲ್ಲ ದೊಡ್ಡವ್ರ ಜೊತೆಗೆ, ಬರೀ ಮಕ್ಕಳೇ ಹೋಗಿದ್ರು ಒಂದು 5 ಜನ. ಸೊ ಹಂಗಾಗಿ ಧೈರ್ಯವಾಗಿ ನೋಡ್ಕೊ ಬಂದಿದ್ದಾರೆ ಅವರು. ಸೊ ತುಂಬ ಹೌಸ್ಫುಲ್ಲಾಗಿ ಓಡ್ತಾ ಇದೆ ಎಲ್ಲ ಕಡೆನೂ. ಚೆನ್ನಾಗಿದೆ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ.
ನೆಕ್ಸ್ಟು ಓರಿಯೋ ಬಿಸ್ಕೆಟ್ದು ಕೇಕ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು 2 ಪ್ಯಾಕ್ ಓರಿಯೋ ಬಿಸ್ಕೆಟ್ ತೊಗೊಂಡಿದ್ದೀವಿ. ಬಿಸ್ಕೆಟ್ ಒಳಗಡೆ ಇರೋವಂಥ ಕ್ರೀಮ್ನೆಲ್ಲ ಸಪ್ರೇಟ್ ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ಈ ಬಿಸ್ಕೆಟ್ಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಆ ಬಿಸ್ಕೆಟ್ನ ಗ್ರೈಂಡ್ ಮಾಡಿಕೊಂಡು ಪೌಡರ್ ಮಾಡ್ಕೊಂಡಿದ್ದೀವಿ. ಓರಿಯೋ ಬಿಸ್ಕೆಟ್ದು ಕ್ರೀಮೆಲ್ಲ ತೆಗೆದಿಟ್ಕೊಂಡು ಬಿಸ್ಕೆಟ್ನ ಪೌಡರ್ ಮಾಡ್ಕೊಂಡಿರೋವಂಥದ್ದು. ಅದಕ್ಕೆ ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಅದನ್ನು ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸೊ ನೋಡಿ, ಹಾಲು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಬೇಕಂದರೆ ನೋಡ್ಕೊಂಡು ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು ಹಾಲು. ಬ್ಲೆಂಡರ್ ಇದ್ದರೆ ನೀಟಾಗಿ ಕ್ರೀಮಿ ಟೆಕ್ಸ್ಚರ್ ಬರೋವರೆಗೂ ಅದನ್ನು ಬ್ಲೆಂಡ್ ಮಾಡ್ಕೊಬೇಕು ನೀಟಾಗಿ. ಮಕ್ಳಿಗೆ ಮನೆಯಲ್ಲೇ ಕೇಕ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ನೋಡೋಣ, ಇದನ್ನು 2-3 ಸಲ ಟ್ರೈ ಮಾಡಿದ್ದಾರೆ, ಬಟ್ ಈ ಸತಿ ನೋಡೋಣ ಹೇಗೆ ಬರುತ್ತೆ ಅಂತ ಹೇಳಿಬಿಟ್ಟು. ನೀಟಾಗಿ ಸ್ವಲ್ಪನೂ ಗಂಟಿಲ್ದಾಗೆ ನೀಟಾಗಿ ಎಲ್ಲನೂ ಬ್ಲೆಂಡ್ ಮಾಡ್ಕೋಬೇಕು.
ನಾನು ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಂಡು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾವು ಯಾವ ರೀತಿ ಮಿಕ್ಸ್ ಮಾಡ್ತೀವೋ ಕೇಕು ಅದೇ ರೀತಿ ತುಂಬ ಚೆನ್ನಾಗಿ ಬರುತ್ತೆ. ನೆಕ್ಸ್ಟು ಬೇಕಂದರೆ ಸ್ವಲ್ಪ ಸಕ್ಕರೆ ಹಾಕೋಬೋದು. ಬಿಸ್ಕೆಟೇ ಸ್ವೀಟ್ ಇರುತ್ತೆ, ಕ್ರೀಮ್ ಎಲ್ಲ ಇರುತ್ತಲ್ವ, ಸೊ ಬೇಕಂದರೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ಳಿ. ಸೊ ಸಕ್ಕರೆ ಸ್ವೀಟ್ ಜಾಸ್ತಿ ಇಷ್ಟಪಡುವಂಥವ್ರು ಸಕ್ಕರೆ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಮತ್ತೆ ಹಾಲು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಅದನ್ನು ಒಂದು ಸ್ವಲ್ಪ ಸೋಡಾ ಹಾಕ್ಕೊಬೇಕು. ಒಂದು ಬೌಲ್ಗೆ ತುಪ್ಪ ಎಲ್ಲ ಸವರ್ಕೊಂಡು ಅದನ್ನು, ಅಂದರೆ ನಾವು ಓವನಲ್ಲಿ ಬೇಕ್ ಮಾಡ್ತೀವಲ್ಲ, ಸೊ ಹಾಗಾಗಿ ಓವನಲ್ಲಿ ಇಡೋವಂಥ ಪಾತ್ರೆನ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪನೆಲ್ಲನೂ ತಳಕ್ಕೆ ಅಂಟಬಾರ್ದು ಆ ರೀತಿ ಎಲ್ಲ ತುಪ್ಪ ಹಾಕ್ಕೊಂಡು ನೀಟಾಗಿ ನಾಲ್ಕು ಸೈಡೂ ಎಲ್ಲ ನೀಟಾಗಿ ತುಪ್ಪ ಹಾಕ್ಕೊಬೇಕು. ನೆಕ್ಸ್ಟು ರೆಡಿ ಮಾಡಿರುವಂಥ ಮಿಕ್ಸ್ಚರ್ನ ಅದರೊಳಗೆ ಹಾಕಬೇಕು. ಹಾಕಿ ನಾವು ಓವನಲ್ಲಿ ಬೇಕ್ ಮಾಡೋವಂಥದ್ದು. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ಬರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಕೇಕೂ ತುಂಬ ನೀಟಾಗಿ ಬರುತ್ತೆ. ಇಲ್ಲ ತುಂಬ ತೆಳು ಆಗಿಬಿಟ್ರೆ ಅಥವಾ ತುಂಬ ಗಟ್ಟಿ ಆದರೆ ಕೇಕು ಅಷ್ಟು ಇದಾಗಿ ಬರೋದಿಲ್ಲ. ಆ ಬಾಕ್ಸಲ್ಲಿ ಓವನಲ್ಲಿ ಇಡೋದಕ್ಕಾಗಲ್ಲ ಅಂತ ಹೇಳಿ ಇದು ಓವನಲ್ಲಿ ಇಡೋ ಅಂತಾನೆ ಬಾಕ್ಸ್ ಇದು, ಅದಕ್ಕೆ ಚೇಂಜ್ ಮಾಡ್ಕೊಂಡ್ವಿ. ಸೊ ನೆಕ್ಸ್ಟು ಓವನಲ್ಲಿ ಈಗ ಎಲ್ಲ ಬೇಕಾಗ್ತಾ ಇದೆ. ನೆಕ್ಸ್ಟ್ ಈ ಕಡೆ ಚಾಕ್ಲೇಟ್ ತೊಗೊಂಡು ಬಂದಿದ್ದೆ, ಡೈರಿ ಮಿಲ್ಕ್ ಅಥವಾ ಯಾವುದಾದ್ರೂ ನಿಮ್ಗೆ ಯಾವ್ದು ಇಷ್ಟನೋ ಆ ಚಾಕ್ಲೇಟ್ ತೊಗೊಬೋದು. ಅದನ್ನು ಈ ಕ್ರೀಮೆಲ್ಲ ತೆಗೆದಿಟ್ಕೊಂಡಿರ್ತೀವಲ್ಲ ಬಿಸ್ಕೆಟ್ ಒಳಗಡೆ ಇರೋವಂಥ ಕ್ರೀಮು, ಅದು ಒಂದೆರಡು ಪ್ಯಾಕೆಟ್ ಚಾಕ್ಲೇಟು ಎಲ್ಲ ಹಾಕ್ಕೊಂಡು ನೀಟಾಗಿ ಎಲ್ಲ ಮೆಲ್ಟ್ ಮಾಡ್ಕೊಬೇಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ರೆ ಈ ರೀತಿ ಆಗುತ್ತೆ. ನೆಕ್ಸ್ಟ್ 10 ನಿಮಿಷಕ್ಕೆ ಕೇಕು ರೆಡಿಯಾಗಿದೆ. ಸೊ ಅದನ್ನು ಓವನಿಂದ ತೆಗೆದು ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ. ಸೊ ನೆಕ್ಸ್ಟ್ ಈಗ ಡೆಕೋರೇಟ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡಿಕೊಂಡು ನೀಟಾಗಿ ಎಲ್ಲನೂ ತೆಳು ಮಾಡ್ಕೊಂಡಿದ್ದೀವಿ. ಸೊ ಇದನ್ನು ಮಿಕ್ಸ್ಚರ್ನ ನೋಡಿ ಅದ್ರ ಮೇಲೆ ಹಾಕ್ಕೊಳ್ಳೋ ಅಂಥದ್ದು. ನೋಡಿ, ಯಾರಿಗೆಲ್ಲ ಈ ರೀತಿ ಕ್ರೀಮಿ ಟೆಕ್ಸ್ಚರ್ ಇಷ್ಟ ಆಗುತ್ತೆ ಅವರೆಲ್ಲ ಚಾಕ್ಲೇಟು ಮತ್ತು ಸ್ವೀಟ್ ಇರುತ್ತಲ್ಲ, ಕ್ರೀಮ್ ಇರುತ್ತಲ್ವ ಬಿಸ್ಕೆಟ್ ಒಳಗಡೆ, ಅದನ್ನೆಲ್ಲ ನೀಟಾಗಿ ಬ್ಲೆಂಡ್ ಮಾಡಿ ಸ್ವಲ್ಪ ಬೇಕಂದರೆ ಹಾಲು ಹಾಕ್ಕೊಬೋದು. ನೀಟಾಗಿ ತೆಳು ಮಾಡ್ಕೊಂಡ್ವಿ. ನೆಕ್ಸ್ಟು ಕೇಕ್ ಮೇಲೆ ಅದನ್ನು ಹಾಕ್ಕೊಂಡು ಡೆಕೋರೇಟ್ ಮಾಡ್ಕೊಬೋದು ಡಿಸೈನಾಗಿ. ನೋಡಿ, ಈ ರೀತಿ ನಿಧಾನಕ್ಕೆ ಹಾಕ್ಕೋಬೋದಕ್ಕೆ. ನೆಕ್ಸ್ಟ್ ಈ ಕ್ರೀಮ್ನೆಲ್ಲ ಮೇಲೆ ಹಾಕ್ಕೊಂಡು ನೆಕ್ಸ್ಟು ಡೆಕೋರೇಟ್ ಮಾಡ್ಕೊಳ್ಳೋದಕ್ಕೆ ಡ್ರೈ ಫ್ರೂಟ್ಸ್ನೆಲ್ಲ ಸಣ್ಣದಾಗಿ ಪೀಸ್ ಮಾಡಿ ಕಟ್ ಮಾಡಿಕೊಂಡು, ಮತ್ತು ಜೆಮ್ಸ್ ಬರುತ್ತಲ್ಲ ಅದು ಕಲರ್ ಕಲರಾಗಿ ಆ ರೀತಿ ಮಕ್ಳಿಗೆ ಇಷ್ಟ ಆಗುವಂಥದ್ದನ್ನ ಮೇಲೆ ಡೆಕೋರೇಟ್ ಮಾಡಿದ್ರೆ ಕೇಕ್ ರೆಡಿ ಆಗಿದೆ.
ನೋಡಿ, ಎಷ್ಟು ಈಸಿಯಾಗಿ ಕೇಕೆಲ್ಲ ರೆಡಿ ಆಯ್ತಲ್ವಾ? ಸೊ ಇದು ನಾವೇನು ಯಾವಾಗಲೂ ಮಾಡ್ಕೊಳ್ಳಲ್ಲ. ಸೊ ಅದನ್ನು ನಾನು ಪ್ರಿಫರ್ ಮಾಡಲ್ಲ. ಮಕ್ಕಳಿಗೆ ಕೇಕು ಈ ಥರದ್ದೆಲ್ಲನೂ ಓರಿಯೋ ಇದರಿಂದ ತಿನ್ನಬಾರ್ದು ಅಂತಲೇ ಹೇಳ್ತಾರೆ. Oreo cake ಅದೆಲ್ಲ ತಿನ್ನಬಾರ್ದು ಅಥವಾ ಜ್ಯೂಸ್, ಓರಿಯೋ ಮಿಲ್ಕ್ ಶೇಕ್ ಅದೆಲ್ಲ ಕುಡಿಬಾರ್ದು ಅಂತಲೇ ಹೇಳ್ತಾರೆ. ಬಟ್ ಮಕ್ಕಳು ಹಿಂಸೆ ಮಾಡ್ತಾರಲ್ಲ ಅಂತ ಹೇಳಿ ಯಾವಾಗೋ ಒಂದು ಸತಿ, 6 ತಿಂಗಳಿಗೋ ವರ್ಷಕ್ಕೋ ಒಂದು ಸತಿ ಮನೆಯಲ್ಲಿ ಸುಮ್ಮನೆ ಟ್ರೈ ಮಾಡೋದಷ್ಟೇ. ಸೊ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾವು ಲಾಸ್ಟ್ ಟೈಮ್ ಯಾವತ್ತೋ ಬರ್ತಡೇ ಟೈಮಲ್ಲಿ ಮಾಡಿಬಿಟ್ಟು, ಮಾಡಾದಮೇಲೆ ಸೊ ಬರ್ತಡೇ ನೈಟು 12 ಓ ಕ್ಲಾಕಿಗೆ ಕಟ್ ಮಾಡೋಣ ಅಂತ ಹೇಳಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಫುಲ್ ಗಟ್ಟಿ ಆಗಿಬಿಟ್ಟಿತ್ತು. ತಗೊಂಡು ಚಾಕುಲ್ನ ಕಟ್ ಮಾಡೋಕ್ಕೆ ಹೋದರೂ ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ, ಆ ರೀತಿ ಆಗಿಬಿಟ್ಟಿತ್ತು. ಫ್ರಿಜ್ಜಲ್ಲಿ ಇಡೋವಂಥ ನೆಸೆಸಿಟಿ ಏನಿರೋದಿಲ್ಲ, ಹೊರಗಡೆನೇ ಇಟ್ಟರೆ ತುಂಬ ಚೆನ್ನಾಗಿತ್ತೆ. ಈ ಸತಿ ಅಂತೂ ತುಂಬ ಚೆನ್ನಾಗಾಗಿತ್ತು, ಫ್ಲಫಿಯಾಗಿ ಮೆತ್ತಗೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನೀವು ಒಂದ್ಸತಿ ಟ್ರೈ ಮಾಡಿ. ನಾನೇನು ಮಕ್ಳಿಗೆ ಇದನ್ನೆಲ್ಲ ಪ್ರಿಫರ್ ಮಾಡಲ್ಲ. ಸೊ ಇದು ಹೆಲ್ತಿನೂ ಅಲ್ಲ, ಬಟ್ ಒಂದ್ಸತಿ ಟ್ರೈ ಮಾಡೋಣ, ಮಕ್ಕಳು ಹಿಂಸೆ ಕೊಡೋದಕ್ಕೂ ಅದಕ್ಕೂ <laughs> ಅವರು ಆಸೆ ಯಾಕೆ ನಿರಾಸೆ ಮಾಡಬೇಕು ಅಂತ ಹೇಳಿ ಮಾಡಿದಂಥದ್ದು. ಚೆನ್ನಾಗಿರುತ್ತೆ. ಒಂದು ಪ್ಯಾಕೆಟ್ ಹಾಕ್ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತೆ. ಅವ್ರು ಹೊರಗಡೆ ಹೋಗಿ ಮಾಡೋ ಬದಲು ನಾವೇ ಮಾಡಿದ್ವಿ ಅನ್ನೋಂಥ ಖುಷಿನೂ ಇರುತ್ತೆ ಅವ್ರಿಗೆ, ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೀವು ಒಂದ್ಸತಿ, ಹೇಗೆ ಬಂತು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. So thank you so much. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನನ್ನ ವ್ಲಾಗ್ ಎಲ್ಲರೂ ಕಂಟಿನ್ಯೂಸ್ ಆಗಿ ನೋಡಿ, ಯಾರೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ನನ್ನ ವ್ಲಾಗ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೀವು ಎಲ್ಲ ನೋಡ್ಬೋದು ವ್ಲಾಗ್ಸ್ ನನ್ನ ಆಗ್ತಾ ಇರೋದಂತೂ. ಈಗಂತೂ 4-5 ಡೇಸೇ ಆಗೋಗ್ಬಿಟ್ಟಿದೆ ಒಂದೊಂದು ವ್ಲಾಗ್ ಹಾಕೋದಕ್ಕೆ. ಸೊ ಟೈಮೇ ಆಗ್ತಾಯಿಲ್ಲ ವಿಡಿಯೋಸ್ ಮಾಡಿ ಕ್ಯಾಪ್ಚರ್ ಮಾಡೋದಕ್ಕೆ. ಸೊ ನೋಡೋಣ, ಟ್ರೈ ಮಾಡ್ತೀನಿ ಮಾಡೋದಕ್ಕೆ, ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. So thank you so much. Have a nice day. Bye bye.